ನನ್ನ ಕತೆ ನಿಮ್ಮ ಭಾವ ಚಾನಲ್ಗೆ ಸ್ವಾಗತ. Please subscribe the channel. ಕತೆಗಳನ್ನ ಅತಿ ಹೆಚ್ಚಿನ ಸಂಖ್ಯೆಯಲ್ಲಿ ಶೇರ್ ಮಾಡಿ, ಲೈಕ್ ಮಾಡಿ ಮತ್ತು ಕಮೆಂಟ್ ಮಾಡಿ. ನಾನೇನಾದರೂ ಸಹಾಯ ಮಾಡಬೇಕಾ? ಕೇಳಿದ ಸಿದ್ದು ಕನ್ನಡಿಯ ಮುಂದೆ ನಿಂತು ತನ್ನ ಡ್ರೆಸ್ ಸರಿ ಮಾಡಿಕೊಳ್ಳುತ್ತಿದ್ದ ಮಡದಿಗೆ. ಎದ್ದಾಗಿನಿಂದ ಹೀಗೆ ಏನಾದರೊಂದು ನೆಪ ಹುಡುಕಿ ಅವಳನ್ನು ಓಲೈಸಲು ಪ್ರಯತ್ನಿಸುತ್ತಿದ್ದ ಅವ. ಆದರೆ ಅವಳೇ ಅವನ ಮಾತಿಗೆಲ್ಲ ಕೊಂಕಾಡಿ ಮೂಗು ತಿರುವುತ್ತಿದ್ದಳು. ಬೇಕಾಗಿಲ್ಲ ಎಂದು ತನ್ನ ಕೂದಲು ಸರಿಮಾಡಿಕೊಂಡು ಅವನಿಂದ ಸರಿದಳು ಜಾಹ್ನವಿ. ಇಷ್ಟೊಂದು ಕೋಪ ಒಳ್ಳೆಯದಲ್ಲ ಜಾಹ್ನವಿ ಎಂದ ಸಿದ್ದು ಅವಳ ಬೆನ್ನು ನೋಡುತ್ತಾ. ಹೌದಾ, ಇಷ್ಟೊಂದು ಒಳ್ಳೆತನನೂ ಒಳ್ಳೆಯದಲ್ಲ ಸಿದ್ದು ಎಂದಳು. ಮಾತಿಗೆ ಮಾತು ಹುಡುಗಿಯದ್ದು. ಅವ ತನ್ನನ್ನು ರಮಿಸುತ್ತಿರುವನೆಂದು ಅದೆಷ್ಟು ಕೋಪ ತೋರುವಳು. ಈಗ ಏನು ಮಾಡಬೇಕು ನಾನು ಹಾಗಾದರೆ? ಕೇಳಿದ ಕೈಕಟ್ಟಿ ನಿಂತು. ಏನಾದರೂ ಮಾಡ್ಕೊ, ನನ್ನನ್ನು ಯಾಕೆ ಕೇಳ್ತಿದ್ಯಾ? ಎಲ್ಲನೂ ನನಗೆ ಹೇಳಿ ಕೇಳಿನೇ ಮಾಡ್ತೀಯೇನು ನೀನು? ಇಲ್ವಲ್ಲ? ಅವನತ್ತ ತಿರುಗಿ ಕಣ್ಣರಳಿಸಿ ಎಂದಳು. ಹೌದಾ, ಇದೇ ಕೊನೆ ಮಾತಾ? ಕೋಪ ಬಿಡೋದಿಲ್ವ ನೀನು? ಕೇಳಿದ ತನಗೂ ಸಾಕಾಗಿ. ಹಾಂ ಎಂದಳು. ಸರಿ ಬಿಡು, ನಾನು ಏನಾದರೂ ಮಾಡ್ಕೋತೀನಿ ಎಂದವ ಹೊರನಡೆದ. ಗಂಭೀರವಾಗಿಯೇನೂ ಹೇಳಿರಲಿಲ್ಲ ಅವ. ಅವಳನ್ನು ಮುದ್ದಿಸಿದಷ್ಟು ಕಾಡುವಳಲ್ಲ, ಹಾಗಾಗಿ ಹೋದ ಸುಮ್ಮನೆ. ಅವ ಸುಮ್ಮನಿದ್ದರೂ ತಡೆಯುವಳೇ ಇವಳು? ನಿಲ್ಲದೆ ಅವನ ಹಿಂದೆ ನಡೆದಳು ಜಾಹ್ನವಿ. ಹಾಲ್ಗೆ ಬಂದ ಸಿದ್ದು, ನಾನು ನಿಮ್ಮ ಜೊತೆ ಮಾತಾಡಬೇಕಿತ್ತು ಮಾವ ಎಂದ. ಹಾಂ ಕೂತ್ಕೋ ಸಿದ್ದು ಎಂದರು ಹರೀಶ್ ಕೈಯಲ್ಲಿದ್ದ ಪೇಪರ್ ಪಕ್ಕಕ್ಕಿಟ್ಟು. ಮಾವ, ನಾನು ನೀವು ಹೇಳಿದ್ರ ಬಗ್ಗೆ ಯೋಚನೆ ಮಾಡಿದೆ. ನಿಮ್ಮ ಮಾತು ಸರಿ ಅನ್ನಿಸ್ತು. ಅದಕ್ಕೆ ನಾನು ಒಂದು ನಿರ್ಧಾರ ಮಾಡಿದ್ದೀನಿ ಎಂದಾಗ ಜಾಹ್ನವಿ ಕೆಳಗಿಳಿದು ಬಂದು ನಿಂತಳು. ಏನು ನಿರ್ಧಾರ ಮಾಡಿದೀಯಾ ಸಿದ್ದು? ಕೇಳಿದರು ಹರೀಶ್. ಭಾಗ್ಯ ಅಡುಗೆ ಮನೆಯಿಂದ ಹೊರಬಂದು ನಿಂತರು. ಮಾವ, ನಾನು ಮೊದಲು ಚಿಕ್ಕಮ್ಮನ ಹತ್ರ ಹೋಗಿ ಮಾತಾಡ್ತೀನಿ. ಅಮಿತ್ನ ಹೊರಗೆ ಕರ್ಕೊಂಡು ಬರ್ತೀನಿ. ಆದರೆ ನೀವು ನನ್ನ ಮನೆಗೆ ಬರಬೇಕು ಅಂತ ಹೇಳ್ತೀನಿ. ಇನ್ನು ಮುಂದೆ ನಾನು ಹೇಳಿದಾಗೆ ಕೇಳಬೇಕು ಅಂತಲೂ ಹೇಳ್ತೀನಿ. ಅಮಿತ್ ಜೊತೆನೂ ಇದನ್ನೇ ಮಾತಾಡ್ತೀನಿ. ಚೆನ್ನಾಗಿ ಓದಬೇಕು, ಇದನ್ನೆಲ್ಲ ಬಿಡಬೇಕು ಅಂತ ಹೇಳ್ತೀನಿ. ಅವ್ರು ಒಪ್ಕೊಂಡ್ರೆ ನೀವು ಯಾರನ್ನಾದರೂ ಲಾಯರ್ ನೋಡಿ ಮಾವ. ಅವ್ರು ಒಪ್ಕೊಳ್ಳದೇ ಇದ್ದರೂ ನೋಡಿ. ಕೊನೆಯ ಮಾತನ್ನು ಕಸಿವಿಸಿಯಲ್ಲಿ ಎಂದ. ಅವ್ರ ಮುಂದೆ ಹೀಗೆ ಮೆತ್ತಗೆ ಮಗು ಥರ ಮಾತಾಡಬೇಡ, ಸ್ವಲ್ಪ ಸ್ಟ್ರಾಂಗ್ ಆಗು ಎಂದಳು ಜಾಹ್ನವಿ. ಅವ ಅವಳನ್ನೊಮ್ಮೆ ನೋಡಿದನಷ್ಟೇ. ಜಾನು, ಏನೇ ಅದು ನಿನ್ನ ಮಾತು? ಸ್ವಲ್ಪ ಸುಮ್ಮನಿರು, ಅವನು ಮಾತಾಡ್ತಿದ್ದಾನೆ ತಾನೇ? ಅವನ ಹೆಂಡತಿಯಾಗಿ ನೀನು ಈ ಥರ ಎಲ್ಲ ಮಾತಾಡಬಾರದು ಎಂದರು ಭಾಗ್ಯ.
ಮಮ್ಮ, ನಾನೇನೋ ಅವನಿಗೆ ಕೆಟ್ಟದನ್ನು ಹೇಳ್ತಿಲ್ಲ, ಎಲ್ಲ ಒಳ್ಳೇದಾಗಲಿ ಅಂತ ಹೇಳ್ತಿದ್ದೀನಿ. ಇವನು ಹೀಗೆ ಮಗು ಥರ ಮಾತಾಡಿದ್ರೆ ಶೋಭಾ ಆಂಟಿ ಇವನನ್ನು ಹುರಿದು ಮುಕ್ತಾರೆ ಎಂದಳು ಖಾರವಾಗಿ. ಸಿದ್ದು ಪ್ರತಿ ಬಾರಿ ಅವರಿಗೆ ತಲೆಬಾಗುವುದು ಅವಳಿಗೆ ಇಷ್ಟವಿಲ್ಲ. ಸಿದ್ದು, ನೀನು ಒಂದ್ಸರಿ ಮಾತಾಡು ಅವ್ರ ಜೊತೆ, ಅವ್ರ ನಿರ್ಧಾರ ಏನೇ ಆಗಿರಲಿ ನಾನು ಲಾಯರ್ನ ಮೀಟ್ ಮಾಡ್ತೀನಿ. ನಿಮ್ಮ ಕುಟುಂಬ ಒಂದಾಗುತ್ತೆ ಅನ್ನೋದಕ್ಕಿಂತ ಅಮಿತ್ ಜೀವನ ಹಾಳಾಗಬಾರ್ದು ಅಂತ ಅಷ್ಟೇ ನನ್ನ ಉದ್ದೇಶ ಎಂದರು. ಸರಿ ಮಾವ, ನಾನೀಗ ಚಿಕ್ಕಮ್ಮನ ಜೊತೆ ಮಾತಾಡೋಕ್ಕೆ ಹೋಗ್ತಿದ್ದೀನಿ ಎಂದ. ಬ್ಯಾಂಕಿಗೆ ಹೋಗೋದಿಲ್ವಾ ಕೇಳಿದಳು ಜಾಹ್ನವಿ. ಅವ ಅವಳ ಮಾತಿಗೆ ಉತ್ತರಿಸದೇ ಕುಳಿತ. ಈಗವನದ್ದು ಮುನಿಸು. ತಾನು ಮಾತನಾಡಿಸಿದಾಗ ಅವಳು ಕಾಡಿದ್ದಳಲ್ಲ. ಡ್ಯಾಡಿ ನೋಡಿ, ನಿಮ್ಮ ಅಳಿಯ ನನ್ನನ್ನು ಎಷ್ಟು ಕಾಡಿಸ್ತಿದ್ದಾನೆ ಅಂತ, ಮಾತಾಡಿಸಿದ್ರೆ ಮಾತಾಡ್ತಿಲ್ಲ ಎಂದಳು ಹರೀಶ್ರವರ ಪಕ್ಕದಲ್ಲಿ ಕುಳಿತು. ಅವನು ಮಾತಾಡಿಸಿದಾಗ ನೀನು ಹೀಗೆ ಮಾಡಿರಬೇಕು, ಅದಕ್ಕೆ ಮಾತಾಡ್ತಿಲ್ಲ ಅವನು ಊಹಿಸಿದರು ಹರೀಶ್. ಸಿದ್ದು ತುಸುನಕ್ಕು ನೋಟ ಬದಲಿಸಿದ. ಅವನ ನಗುವಿಗೆ ಅವನನ್ನೇ ದಿಟ್ಟಿಸಿದಳು ಜಾಹ್ನವಿ ಕಣ್ಣು ಕಿರಿದಾಗಿಸಿ. ನೀವು ಅವನ ಸಪೋರ್ಟ್ ಯಾವಾಗಲೂ ಮುಖ ಊದಿಸಿಕೊಂಡಳು. ನಿಮ್ಮಿಬ್ಬರು ಗಂಡ ಹೆಂಡತಿ ಜಗಳದಲ್ಲಿ ನಾವು ಬರೋದಿಲ್ಲ ಜಾನು, ನೀವೇ ಸರಿ ಮಾಡ್ಕೊಳ್ಳಿ. ಈಗ ತಿಂಡಿ ತಿನ್ನೋದಕ್ಕೆ ಬನ್ನಿ ಎಲ್ಲರೂ ಎಂದರು ಭಾಗ್ಯ. ಮಗಳೇ, ನಿನ್ನ ಅಮ್ಮ ಹೇಳಿದ್ದು ಸರಿಯಾಗಿದೆ, ನಾನು ನಿಮ್ಮಿಬ್ಬರ ಮಧ್ಯೆ ಬರೋದಿಲ್ಲ ಎಂದ ಹರೀಶ್ರವರು ಮೇಲೆದ್ದು ಡೈನಿಂಗ್ ಟೇಬಲ್ನತ್ತ ನಡೆದರು. ಸಿದ್ದು ಕೂಡ ಮೇಲೆದ್ದು ಜಾಹ್ನವಿಯ ಮುಂದೆ ನಿಂತ. ಅವನ ಸರಿಸಮ ನಿಂತ ಹುಡುಗಿ ನೋಡ್ಕೋತೀನಿ ನಿನ್ನನ್ನು ಎಂದು ಅವನಿಗೆ ಬೆದರಿಸಿ ನಡೆದಳು. ಮತ್ತದೇ ನಗು ಅವನ ಮೊಗದಲ್ಲಿ. ತಿಂಡಿ ತಿಂದು ಸಿದ್ದು ಶೋಭಾರನ್ನು ಭೇಟಿಯಾಗಲು ನಡೆದರೆ ಜಾಹ್ನವಿ ಹರೀಶ್ರವರ ಜೊತೆ ಆಫೀಸ್ಗೆ ಹೋಗಿದ್ದಳು. ಆದರೆ ಅವರಿಬ್ಬರ ಮುನಿಸಿಗಿನ್ನೂ ವಿರಾಮ ಇಟ್ಟಿರಲಿಲ್ಲ. ಅಮಿತ್ ಸಮಸ್ಯೆ ಬಗೆಹರಿಯುವವರೆಗೂ ಸಿದ್ಧಾರ್ಥನಿಗೆ ಬೇರೆಯ ಕಡೆ ಲಕ್ಷ್ಯ ಹೋಗುವ ಹಾಗಿಲ್ಲ. ನಾನು ಲಾಯರ್ ಜೊತೆ ಮಾತಾಡಿದ್ದೀನಿ ಚಿಕ್ಕಮ್ಮ, ಅಮಿತ್ನ ಹೊರಗಡೆ ಕರ್ಕೊಂಡು ಬರೋದಕ್ಕೆ ಪ್ರಯತ್ನ ಮಾಡ್ತೀನಿ ಅಂದಿದ್ದಾರೆ. ಆದರೆ ನನಗೆ ಮೊದಲು ಮನೆ ಸಮಸ್ಯೆಗಳು ಸರಿ ಹೋಗಬೇಕು ಚಿಕ್ಕಮ್ಮ ಎಂದ ಸಿದ್ದು ನೇರವಾಗಿ ಮಾತಿಗಿಳಿದ. ವಾಸುರವರು ಅಲ್ಲಿಯೇ ಕುಳಿತಿದ್ದರು. ಅಂಬಿಕಾ ಟೀ ಮಾಡುತ್ತಿದ್ದಳು. ಮನೆ ಸಮಸ್ಯೆನಾ? ಏನು ಸಿದ್ದು? ಕೇಳಿದರು ಶೋಭಾ ಅರ್ಥವಾಗದೆ. ನೀವೆಲ್ಲ ನನ್ನ ಮನೆಯಲ್ಲೇ ಬಂದು ಇರಬೇಕು ಚಿಕ್ಕಮ್ಮ, ನಾವೆಲ್ಲರೂ ಒಟ್ಟಿಗೆ ಇರೋಣ. ಹಾಗೆ ನೀವು ಇನ್ನೊಬ್ಬರ ಕೊಂಕು ಮಾತಾಡೋದು, ಅತಿ ಆಸೆ ಪಡೋದು ಎಲ್ಲನೂ ಬಿಟ್ಟು ಮನೆ ಸಂಸಾರ ಅಂತ ಹಾಯಾಗಿರಿ. ಅಮಿತ್ ಜೊತೆನೂ ಮಾತಾಡ್ತೀನಿ, ಅವನು ಇದನ್ನೆಲ್ಲ ಬಿಟ್ಟು ಓದಿನ ಕಡೆ ಗಮನ ಕೊಡಬೇಕು ಅಂತ ಹೇಳ್ತೀನಿ ಎಂದ. ಸಾಕಾಗಿತ್ತವನಿಗೂ ಮನೆಯ ಯೋಚನೆಗಳು. ಯಾರು ಹೇಳ್ಕೊಟ್ರು ನಿನಗಿದನ್ನೆಲ್ಲ? ಕೇಳಿದರು ಶೋಭಾ ಅನುಮಾನದಿಂದಲೇ.
ಯಾರೂ ಹೇಳ್ಕೊಟ್ಟಿಲ್ಲ ಚಿಕ್ಕಮ್ಮ. ನನಗೆ ನನ್ನ ಕುಟುಂಬ ಒಟ್ಟಾಗಿರಬೇಕು, ಖುಷಿಯಾಗಿರಬೇಕು ಎಂದ. ಅಪ್ಪಿತಪ್ಪಿಯೂ ಹರೀಶ್ರವರ ಹೆಸರೆತ್ತಲಿಲ್ಲ ಅವ. ಅವರು ಸಹಾಯ ಮಾಡುತ್ತಿರುವರೆಂದು ತಿಳಿದರೆ ಸುಮ್ಮನಿರುವರೇ ಶೋಭಾ? ಮತ್ತೇನಾದರೂ ಕೊಂಕಾಡುವರೆಂದು ಸದ್ಯಕ್ಕೆ ಮುಚ್ಚಿಟ್ಟ ಅವ ಅವರ ಸಹಾಯವನ್ನು. ನೀನು ಹೇಳೋದು ಸರಿಯಾಗಿದೆ ಸಿದ್ದು. ಕೊನೆಗಾಲದಲ್ಲಿ ನನಗೂ ಎಲ್ಲರ ಜೊತೆ ಇರೋದೇ ಇಷ್ಟ ಎಂದರು ವಾಸು. ಶೋಭಾ ಯೋಚಿಸುತ್ತಾ ಕುಳಿತರು. ಹೌದು ಅಮ್ಮ, ನಾವೆಲ್ಲರೂ ಒಟ್ಟಿಗೆ ಇರೋಣ ಎಂದಳು ಅಂಬಿಕಾ ಟೀ ತಂದುಕೊಟ್ಟು. ಅವಳಿಗೂ ಸಿದ್ಧಾರ್ಥನ ಜೊತೆಯೇ ಇರಲು ಇಷ್ಟ. ಯಾಕೆ ಚಿಕ್ಕಮ್ಮ, ನಾವೆಲ್ಲ ಖುಷಿಯಾಗಿರೋದು ನಿಮಗಿಷ್ಟ ಇಲ್ವಾ? ಕೇಳಿದ ಸಿದ್ದು ಟೀ ಕುಡಿಯುತ್ತಾ. ಅಷ್ಟೊಂದು ಯೋಚಿಸುತ್ತಿರುವರಲ್ಲ ಶೋಭಾ? ಹಾಗೇನಿಲ್ಲ ಸಿದ್ದು, ನನಗೂ ಅದೇ ಖುಷಿ. ಇಷ್ಟೆಲ್ಲ ಆದಮೇಲೆ ನಾವು ಹೀಗಿದ್ರೆ ಚೆನ್ನಾಗಿರೋದಿಲ್ಲ. ಇಲ್ಲಿರೋದು ಬೇಡ, ನನಗೆ ಅಮಿತ್ ಸರಿಯಾಗಿದ್ದರೆ ಸಾಕು ಎಂದು ಒಪ್ಪಿಕೊಂಡರು. ಅವರು ಅಮಿತ್ಗಿಂತ ಹೆಚ್ಚಾಗಿ ಮನೆಯ ಬಗ್ಗೆ ಯೋಚಿಸಿದ್ದರು. ಇಷ್ಟು ದಿನ ಸಿದ್ದು ಇಲ್ಲದೆ ಅವರಿಗೆ ಖರ್ಚು ನಿಭಾಯಿಸಲು ಕಷ್ಟವಾಗಿತ್ತಲ್ಲ. ಸದ್ಯಕ್ಕೆ ಅವನ ಮಾತಿಗೆ ಒಪ್ಪಿಕೊಂಡು ಅವನ ಮನೆಗೆ ಹೋದ ನಂತರ ಮತ್ತೆ ತಮ್ಮ ಅಧಿಕಾರ ಪಡೆದರಾಯಿತು ಎಂದು ಯೋಚಿಸಿಯೇ ಒಪ್ಪಿಗೆ ಕೊಟ್ಟರು. ಸರಿ ಚಿಕ್ಕಮ್ಮ, ನಾನು ಅಮಿತ್ನ ಕರ್ಕೊಂಡು ಬರ್ತೀನಿ ಹೊರಗೆ, ನೀವೆಲ್ಲ ಆ ಮನೆಗೆ ಬರೋದಕ್ಕೆ ತಯಾರಾಗಿ ಎಂದವ ಅಲ್ಲಿಂದ ನೇರವಾಗಿ ಸ್ಟೇಷನ್ನಿಗೆ ನಡೆದ. ಅಮಿತ್ನನ್ನು ಭೇಟಿಯಾಗಿ, ನೀನು ಇದನ್ನೆಲ್ಲ ಬಿಟ್ಟು ಓದಿನ ಕಡೆ ಗಮನ ಕೊಡೋದಾದರೆ ನಿನ್ನನ್ನು ಹೊರಗೆ ಕರ್ಕೊಂಡು ಬರ್ತೀನಿ ಎಂದು ಅವನಿಗೂ ತಿಳಿಸಿದ. ಆ ಕ್ಷಣಕ್ಕೆ ಅಮಿತ್ ಒಪ್ಪಿದ ಕೂಡ. ನಂತರ ನೇರವಾಗಿ ಜಾಹ್ನವಿಯ ಆಫೀಸ್ಗೆ ನಡೆದ ಸಿದ್ದು. ಅವ ಬಾಗಿಲು ತೆರೆದು ಬಂದಾಗ ಅವಳ ಮನ ಹೂವಂತೆ ಅರಳಿದರೂ ಮೊಗದಲ್ಲಿ ಮುನಿಸಿನ ಸೊಗ್ಗು ಹೊದ್ದು ಕುಳಿತಿದ್ದಳು ಜಾಹ್ನವಿ. ಮಡದಿಯ ಮೊಗ ನೋಡಿ ಅರಿತರೂ ಅವಳನ್ನು ಕಾಡಲು ಅವಳತ್ತ ನೋಡದೆ ಕುಳಿತ ಸಿದ್ದು. ಹರೀಶ್ರವರು ಜ್ಯೂಸ್ ಹೇಳಿ ಅವನ ಜೊತೆ ಮಾತಿಗಿಳಿದರು. ಚಿಕ್ಕಮ್ಮ, ಅಮಿತ್ ಎಲ್ಲದಕ್ಕೂ ಒಪ್ಕೊಂಡಿದ್ದಾರೆ ಮಾವ ಎಂದ ಸಿದ್ದು ಮೊದಲು ಜಾಹ್ನವಿಯನ್ನು ಮಾತನಾಡಿಸದೆ. ನಿನ್ನ ಜೊತೆ ಆ ಮನೆಯಲ್ಲಿ ಬಂದಿರ್ತಾರೇನು? ಹಾಂ ಮಾವ, ಈಗ ಒಪ್ಕೊಂಡಿದ್ದಾರೆ. ಆದರೆ ನನಗೆ ಈಗಲೂ ಅವ್ರ ಮೇಲೆ ನಂಬಿಕೆ ಇಲ್ಲ ಎಂದವ ಶೋಭಾರ ಮಾತನ್ನು ನಂಬಿರಲಿಲ್ಲ. ನಂಬಿಕೆ ಇಲ್ಲ ಅಂದಮೇಲೆ ಮುಂದುವರೆದು ಉಪಯೋಗ ಏನು? ಕೇಳಿದಳು ಜಾಹ್ನವಿ ಮಧ್ಯೆ ಮಾತನಾಡಿ. ಅವಳ ಮಾತಿಗೆ ಉತ್ತರಿಸದೆ, ಮಾವ, ಸದ್ಯಕ್ಕೆ ಅಮಿತ್ನ ಹೊರಗೆ ಕರ್ಕೊಂಡು ಬರೋಣ. ಅವರು ನಾನು ಹೇಳ್ದಾಗೆ ನಡ್ಕೊಂಡ್ರೆ ಸರಿ, ಇಲ್ದಿದ್ರೆ ಅವ್ರ ದಾರಿ ಅವರಿಗೆ, ನನ್ನ ದಾರಿ ನನಗೆ ಅಂತ ನಾನು ನಿರ್ಧಾರ ಮಾಡಿದ್ದೀನಿ. ಇನ್ನೂ ಚಿಕ್ಕಮ್ಮನ ಕೋಪ ಹಠ ನಾನು ಸಹಿಸೋದಿಲ್ಲ ಮಾವ.
ನೀವು ಹೇಳೋ ಹಾಗೆ ನನ್ನ ಕುಟುಂಬನ ನಾನೇ ಸರಿ ಮಾಡ್ಕೋಬೇಕು. ನನ್ನಿಂದ ಆದಷ್ಟು ನಾನು ಪ್ರಯತ್ನ ಪಡ್ತೀನಿ. ಆದರೂ ಅವರು ಬದಲಾಗದೆ ಮತ್ತೆ ತಮ್ಮಂತೆಯೇ ಆಗಬೇಕು ಅಂದರೆ ನಾನು ತಲೆ ಬಾಗೋದಿಲ್ಲ ಇನ್ನು ಎಂದ ಸಿದ್ದು ಈ ಬಾರಿ ಗಟ್ಟಿಯಾಗಿದ್ದ ತನ್ನ ನಿರ್ಧಾರದಲ್ಲಿ. ಈ ಧೈರ್ಯ ಬೇಕಿತ್ತು ಸಿದ್ದು ನನಗೆ. ನೀನು ಎಲ್ಲನೂ ನಿಭಾಯಿಸ್ತೀಯಾ ಅಂತ ಚೆನ್ನಾಗಿ ಗೊತ್ತು ಎಂದರು ಹರೀಶ್ ಅವನನ್ನು ಮೆಚ್ಚಿ. ಅದೇ ಸಮಯಕ್ಕೆ ಒಬ್ಬ ಬಂದು ಜ್ಯೂಸ್ ಕೊಟ್ಟು ಹೋದ ಮೂವರಿಗೂ. ಬ್ಯಾಂಕಿಗೆ ಹೋಗೋದಿಲ್ವಂತ ಡ್ಯಾಡಿ ನಿಮ್ಮ ಅಳಿಯ? ಕೇಳಿದಳು ಜಾಹ್ನವಿ ಅವನನ್ನು ನೇರವಾಗಿ ಮಾತನಾಡಿಸದೆ. ಜಾನು, ಇವತ್ತಿನಿಂದ ಸಿದ್ದು ಆಫೀಸಿಗೆ ಬರ್ತೀನಿ ಅಂತ ಹೇಳಿದ್ದಾನೆ. ನಿನಗೆ ನೆನಪಿಲ್ವಾ ಅವನು ಬ್ಯಾಂಕ್ ಕೆಲಸನ ಕೊನೆ ತಿಂಗಳಿಗೆ ಮುಗಿಸ್ತೀನಿ ಅಂತ ಹೇಳಿದ್ದು? ಹರೀಶ್ರವರು ಎಂದಾಗ ಅಚ್ಚರಿ ಜಾಹ್ನವಿಗೆ. ಈ ವಿಷಯ ಸಿದ್ದು ಹಿಂದಿನ ರಾತ್ರಿಯೇ ಹರೀಶ್ರವರ ಜೊತೆ ಮಾತನಾಡಿದ್ದ. ಜ್ಯೂಸ್ ಗ್ಲಾಸ್ ಟೇಬಲ್ ಮೇಲಿಟ್ಟು, ಹೌದಲ್ವಾ, ನನಗೆ ನೆನಪೇ ಇರಲಿಲ್ಲ ಡ್ಯಾಡಿ ಎಂದಳು ಸಿದ್ದುನತ್ತ ನೋಡುತ್ತಾ. ಗಂಡನ ಮೇಲೆ ಕೋಪ ಮಾಡ್ಕೊಂಡಿರೋಳಿಗೆ ಇದೆಲ್ಲ ಹೇಗೆ ನೆನಪಿರುತ್ತೆ ಮಾವ ಅಲ್ವಾ ಎಂದನವ ಅವಳತ್ತ ನೋಡದೆ ಹರೀಶ್ರನ್ನು ನೋಡುತ್ತಾ. ಹರೀಶ್ ನಕ್ಕರು ಅವರಿಬ್ಬರ ಮುಸುಕಿನ ಗುದ್ದಾಟ ನೋಡಿ. ಸಿದ್ದು, I am sorry ರಾಗ ಎಳೆದಳು. ಅವ ಕಿವಿ ಕೊಡದೆ ಕುಳಿತ ಜ್ಯೂಸ್ ಕುಡಿಯುತ್ತಾ. ಬಟ್ ನನಗೆ ತುಂಬ ಖುಷಿ ಆಗ್ತಿದೆ ಇವತ್ತಿಂದ ನೀನು ನನ್ನ ಜೊತೆ ಆಫೀಸ್ನಲ್ಲೇ ಕೆಲಸ ಮಾಡ್ತೀಯಾ ಅಂತ. Thank you Siddu ಎಂದಳು ಖುಷಿಯಿಂದ. ಅವ ಈಗಲೂ ಮೌನದಲ್ಲೇ ಕುಳಿತ. ನೋಡಿ ಡ್ಯಾಡಿ, ನಾನು ಇಷ್ಟೊಂದು ಮಾತಾಡಿಸಿದ್ರೂ ಮಾತಾಡ್ತಿಲ್ಲ ಇವನು, ಮಗುವಂತೆ ದೂರಿದಳು ತಂದೆಗೆ. ನಾನು ಬೆಳಗ್ಗೆನೇ ಹೇಳಿದ್ದೀನಿ ನಿಮ್ಮಿಬ್ಬರ ಜಗಳದಲ್ಲಿ ಬರೋದಿಲ್ಲ ಅಂತ ಎಂದ ಹರೀಶ್ರವರು ಜ್ಯೂಸ್ ಗ್ಲಾಸ್ ಇಟ್ಟು, ಸಿದ್ದು ಬಾ, ಲಾಯರ್ ಹತ್ರ ಹೋಗಿ ಬರೋಣ ಎಂದು ಮೇಲೆದ್ದರು. ಹಾಂ ಮಾವ, ನಿಮ್ಮ ಜೊತೆನೇ ಬರ್ತೀನಿ. ಇಲ್ಲಿ ಕುತ್ಕೊಂಡ್ರೆ ಮಾತಾಡೋದಕ್ಕೆ ಯಾರೂ ಇರೋದಿಲ್ಲ ಬೇಕೆಂದೇ ಅವಳ ಕಾಲೆಳೆಯುತ್ತಾ ಮೇಲೆದ್ದ ಸಿದ್ದು. ಅವನ ಹಿಂದೆಯೇ ಎದ್ದು ಕೈ ಹಿಡಿದ ಜಾಹ್ನವಿ, ಈಗ ನೀನು ರಿವೆಂಜ್ ತಗೋತಿದ್ಯಾ ಎಂದು ಕೇಳಿದಳು ಹಿಂದಿನ ರಾತ್ರಿ ಅವ ಕೇಳಿದಂತೆ. ಅವನೂ ಅವಳು ಉತ್ತರಿಸದಂತೆ ಹೌದು ಎಂದು ಕೈ ಬಿಡಿಸಿಕೊಂಡು ಹೊರನಡೆದ. ಬೇಕಂತಾನೆ ಕಾಡ್ತಿದ್ಯಾ ಅಲ್ವಾ ನೀನು? ಇರಲಿ, ನಿನ್ನನ್ನು ಹೇಗೆ ಸಮಾಧಾನ ಮಾಡಬೇಕು ಅಂತ ನನಗೆ ಗೊತ್ತು ಎಂದುಕೊಂಡ ಜಾಹ್ನವಿ ಫೋನ್ ಹಿಡಿದು ಯಾರಿಗೋ ಕರೆ ಮಾಡಿದಳು. ಸದ್ಯಕ್ಕೆ ಜಾಮೀನು ಕೊಡೋ ವ್ಯವಸ್ಥೆ ಮಾಡ್ತೀನಿ ಇವತ್ತೇ. ಕೋರ್ಟ್ಗೆ ಕರೆದಾಗ ಅವನ ವಿರುದ್ಧ ಯಾವುದೇ ಸಾಕ್ಷಿ ಇಲ್ಲ ಅಂತ ಹೇಳಿ ಹೊರಗೆ ಕರ್ಕೊಂಡು ಬರೋಣ ಎಂದಿದ್ದರು ಲಾಯರ್ ಹರೀಶ್ ಮತ್ತು ಸಿದ್ದುನ ಮುಂದೆ. ಅವರ ಮಾತಿಗೆ ಒಪ್ಪಿದ್ದ ಸಿದ್ದು ವಿಷಯವನ್ನು ವಾಸು ಮತ್ತು ಶೋಭಾರ ಕಿವಿಗೂ ಮುಟ್ಟಿಸಿದ್ದ. ಮಗ ಹೊರಬರುವನೆಂಬ ಖುಷಿ ಶೋಭಾರಿಗೆ ಆದರೆ ಹೊರಬಂದು ಮತ್ತದೇ ದಾರಿಗೆ ಹೋಗಬೇಕೆಂಬ ಯೋಚನೆ ಅಮಿತ್ಗೆ.
ಅತಿ ಹೆಚ್ಚಿನ ಕಥೆಗಳಿಗಾಗಿ ಹಿಂಬಾಲಿಸಿ Pratilipi ಆ್ಯಪ್ನಲ್ಲಿ ಪ್ರತಿಮಾ.ಎಸ್.ಎಚ್ ಅವರನ್ನು.